ಧರಣಿ ನಾಗೇಶ್ ಅಂತ, ಬಿ ಜೆ ಪಿ ತಾಲೂಕು ಪ್ರಧಾನ ಕಾರ್ಯದರ್ಶಿ. ಇವರು ನಮ್ಮ ಬಿ ಜೆ ಪಿ ಮುಖಂಡರು ಬಸವರಾಜಣ್ಣ ಅಂತ ನವಿಲೆ, ನಮ್ಮ ರಾಜ್ಕುಮಾರ್ ಅವರು ಬಾಗೂರು ಹೋಬಳಿ ಮುಖಂಡರು, ಸತೀಶ್ ಗೌಡ್ಗೆರೆ ನಮ್ಮ ಬಿ ಜೆ ಪಿ ಕಸ್ಬಾ ಹೋಬಳಿ ಮುಖಂಡರು, ಜಗದೀಶ್ ನಮ್ಮ ಬಿ ಜೆ ಪಿ ಕಾರ್ಯಕಾರಿಣಿ ಸದಸ್ಯರು, ಮಾಜಿ ಪುರಸಭಾ ಸದಸ್ಯರು.
ಇದು ಬಾಬಾ ಗಣೇಶ ಹೋಗ್ದಾಣಿ ಹೇಳಪ್ಪ.
ಈ ದಿನ ನಮ್ಮ ಪುರಸಭೆಯಲ್ಲಿ ಏನು A G P gas private limited Chennai ಮನೆ ಮನೆಗೆ ಅಡಿಗೆ ಅನಿಲ ಪೂರೈಕೆ ಸಂಪರ್ಕದ್ದು ಏನು ತಡೆ ಹಿಡಿದಿದ್ರೆ ಅದ್ರ ಬಗ್ಗೆ ನಾವು ಒಂದು ದಾಖಲಾತಿ ಸಮೇತ ಮಾತಾಡ್ಲಿಕ್ಕೆ ಬಂದಿದ್ದೀವಿ. ಇದು ಸೆಂಟ್ರಲ್ ಗೌರ್ಮೆಂಟ್ ಸ್ಕೀಮು. ಇದನ್ನು ಚನ್ನರಾಯಪಟ್ಟಣದಲ್ಲಿ ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆಂಟರ ಎರಡರಲ್ಲಿ ಎಲ್ಲ ಮನೆಗೂ ಮೀಟ್ರ್ ಅಳವಡಿಕೆ ಮಾಡೋಕ್ಕೆ ಪುರಸಭೆ ಮುಖ್ಯಾಧಿಕಾರಿಗಳು ಕೃಷ್ಣಮೂರ್ತಿಯವರಿದ್ದರು, ಅವ್ರನ್ನ ಸಂಪರ್ಕ ಮಾಡಿದ್ದಾರೆ. ಅವರ ಸಂಪರ್ಕ ಮಾಡಿ ಗಾಯತ್ರಿ ಬಡಾವಣೆ, ರಾಮೇಶ್ವರ ಬಡಾವಣೆ, ಕೋಟೆ ಮತ್ತು ನಗರದ ಕೆಲವು ಭಾಗಗಳಲ್ಲಿ ಮೀಟ್ರನ್ನ ಅಳವಡಿಸಿದ್ದಾರೆ. ಇವರು ನಮ್ಮ ಮೊನ್ನೆ ಯಾರೋ ನಮ್ಮ ಜೆ ಡಿ ಎಸ್ ಮುಖಂಡರು ಎಲ್ಲೂ ನಮ್ಮ ಸಂಪರ್ಕ ಮಾಡಿಲ್ಲ, ಯಾರೂ ನಮ್ಮ ಬಂದು ಕೇಳಿಲ್ಲ ಮತ್ತು ನಮಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ ಅಂತ ಹೇಳಿದ್ದಾರೆ. ಇನ್ನೊಂದು ವಿಚಾರ ಏನಪ್ಪ ಅಂದರೆ, ಇಲ್ಲಿ ಪುರಸಭೆ ಸಂಪರ್ಕ ಮಾಡಿದ್ರೆ ಕೆ ಎಲ್ಲ ಮನೆಗೂ ಮೀಟ್ರ್ ಹಾಕೋಕ್ಕಾಗಲ್ಲ. ಇನ್ನೊಂದು ಇಲ್ಲಿ ಇದು
ಎಲ್ಲೂ ಇಲ್ಲ ಅಂತ ನಾವಿದ್ದು
ನಾವು ಇದು ಇವರು ನಮ್ಮ ಸುರೇಶ್ ಅವರು ಅಧ್ಯಕ್ಷರಾಗಿದ್ದರು.
ಸುರೇಶ್ ಮಾಜಿ ಅಧ್ಯಕ್ಷ.
ಅವಾಗ ಇದರಲ್ಲಿ ತಂದಿದ್ದಾರೆ. ಎಷ್ಟನೇ ತಾರೀಕು? ಹನ್ನೆರಡು ಒಂದು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ A A G P city gas private limited Chennai ಚೆನ್ನೈರವರು ಮನೆ ಮನೆಗೆ ಅಡುಗೆ ಅನಿಲ ಪೂರೈಕೆ ಸಂಪರ್ಕವನ್ನು ಕಲ್ಪಿಸುವ ಸಂಬಂಧದ ಅನುಮತಿ ನೀಡುವ ವಿಚಾರವನ್ನು ಪುರಸಭೆ ಮೀಟಿಂಗ್ ಪ್ರಸ್ತಾಪಕ್ಕೆ ತಂದ್ದಾರೆ. ಇವರು ಪ್ರಸ್ತಾಪಕ್ಕೆ ಬರ್ತಾರೆ, ಚೀಫ್ ಆಫೀಸರ್ ಪ್ರಸ್ತಾಪಕ್ಕೆ ಬರ್ತಾರೆ, ಅಧ್ಯಕ್ಷರು ಪ್ರಸ್ತಾಪಕ್ಕೆ ಬರ್ತಾರೆ, ಇದು ಹೆಂಗೆ ಅಜೆಂಡಕ್ಕೆ ತರ್ತಾರೆ? ಇವ್ರು ಯಾರು ಸಂಪರ್ಕ ಇಲ್ದ ಇಲ್ದಲೆ ಈ ಈ ಸಬ್ಜೆಕ್ಟ್ ಅಂದಾಗ ಮೀಟಿಂಗಲ್ಲಿ ನಾವು ಇತ್ತಿಲ್ಲ.
ನಾವಿದ್ದು ಆ ಸಬ್ಜೆಕ್ಟಲ್ಲಿ ನಾನು
ಇದನ್ನ ಆಮೇಲೆ ಇಲ್ಲಿ ಚರ್ಚೆ ಮಾಡಿ ಯಾವಾಗ ಇಪ್ಪತ್ತಾರು ಏಳು ಎರಡು ಸಾವಿರದ ಇಪ್ಪತ್ತೆರಡು ಮಂಗಳವಾರ ಈ ವಿಷಯನ ಚರ್ಚೆ, ಇದನ್ನು ಚರ್ಚೆನೇ ಮಾಡಿಲ್ಲ. ಇದ ನಾವು ವಿರೋಧ ಮಾಡಿದ್ದೀವಿ, ಇದು ಆಗಲೇಬೇಕು, ನೀವು ಪರ ಅಂತ ಬರ್ಕೋಬೇಡಿ ಅಂತ. ಏನಂತ ಬರ್ತಾರೆ ಇದನ್ನೆಲ್ಲ, ಗ್ಯಾಸ್ ಪ್ರೈವೇಟ್ ಲಿಮಿಟೆಡ್ ಚೆನ್ನೈರವರು ಮನೆ ಮನೆಗೆ ಅಡುಗೆ ಅನಿಲ ಪೂರೈಸುವ ವಿಷಯ ಮಾನ್ಯ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ನಡೆದ ಸಭೆಯಲ್ಲಿ ಗ್ಯಾಸ್ ಪ್ರೈವೇಟ್ ಲಿಮಿಟೆಡ್ ಚೆನ್ನೈರವರು ಮನೆ ಮನೆಗೆ ಅಡುಗೆ ಅನಿಲ ಪೂರೈಕೆ ಸಂಪರ್ಕವನ್ನು ಕಲ್ಪಿಸುವ ಸಂಬಂಧ ಅನುಮತಿ ನೀಡುವಂತೆ ನಿರ್ದೇಶನ ನೀಡಿರುವುದನ್ನು ಸಭೆಯ ಗಮನಕ್ಕೆ ತಂದು ಗ್ಯಾಸ್ ಪೈಪ್ಲೈನ್ ಅಳವಡಿಸಿ ಮನೆ ಮನೆಗೆ ಗ್ಯಾಸ್ ವಿತರಣೆ ಮಾಡುವ ಯೋಜನೆಯು ಹೊಸ ಯೋಜನೆಯಾಗಿದ್ದು ಯಾವುದೇ ನಗರಗಳಲ್ಲಿ ಅನುಷ್ಠಾನಕ್ಕೆ ಬಂದಿಲ್ಲದಿರುವುದರಿಂದ ಹಾಗೂ ಪುರಸಭೆ ವ್ಯಾಪ್ತಿಯಲ್ಲಿ ಹಾಲಿ ನಿರ್ಮಾಣವಾಗಿರುವ ರಸ್ತೆಗಳನ್ನು ಅಗೆದು ಗ್ಯಾಸ್ ಪೈಪ್ಲೈನನ್ನು ಅಳವಡಿಸುವುದರಿಂದ ರಸ್ತೆಗಳು ಗುಂಡಿ ಬೀಳುವುದರ ಜೊತೆಗೆ ಸಾರ್ವಜನಿಕರ ವಿರೋಧವನ್ನು ಎದುರಿಸಬೇಕಾಗುತ್ತದೆ. ಈ ಯೋಜನೆಯನ್ನು ಹಾಲಿ ಕೈಬಿಟ್ಟು ಮುಂದಿನ ದಿನಗಳಲ್ಲಿ ಅನುಷ್ಠಾನಗೊಳಿಸಿ ಕ್ರಮ ವಹಿಸುವಂತೆ ಸಭೆಯಲ್ಲಿ ಸಾರ್ವ ಸರ್ವಾನುಮತದಿಂದ ಒಪ್ಪಿ ತೀರ್ಮಾನಿಸಲಾಯಿತು.
ಎಲ್ಲಿ ಯಾವ ತಾಲೂಕು?
ಇದು ಯಾವ ತಾಲೂಕಲ್ಲೂ ಮಾಡಿಲ್ಲ ಅಂತಾರೆ. ಪ್ಲಸ್ ಏನು ಅಂದ್ರೆ, ಇದನ್ನ ನಾವು ಮಾಡಬೇಕು ಅಂತ ಹೇಳಿದ್ದು ಈ ವಿಚಾರನ.
ಇದನ್ನ ಅರಕಲಗೂಡು ತಾಲೂಕಲ್ಲಿ ಆಲ್ರೆಡಿ.
ಈಗ ಏನ್ ಈಗ ಹೇಳ್ತಾರೆ, ನೂರ ಇಪ್ಪತ್ತೊಂದು ಪುರಸಭೆ ನಗರಸಭೆಗಳಲ್ಲಿ ಕರ್ನಾಟಕದಲ್ಲಿ ಎಲ್ಲೂ ಇದು ಚಾಲ್ತಿಲಿಲ್ಲ. ಇಲ್ಲಿ ಚನ್ನರಾಯಪಟ್ಟಣದಲ್ಲಿ ಮಾಡಿದ್ರೆ ರಸ್ತೆ ಅಗಿತಾರೆ, ಗುಂಡಿ ಬೀಳುತ್ತೆ, ಏನಾರು ಹಾಕ್ಬಿಟ್ರೆ ಏನಾರು ಹೆಚ್ಚು ಕಮ್ಮಿ ಆಗುತ್ತೆ, ಈ ರೀತಿ ಹೇಳ್ತಾರೆ. ನಾವು ಕೇಳೋದೇನು ಅಂದ್ರೆ, ಈಗ ಪೈಪ್ ಲೈನು, ನೀರಿನ ಪೈಪ್ ಲೈನು ಟಾರ್ ರೋಡ್ ಹಾಕ್ತಾರೆ ಬೆಳಗ್ಗೆ.